ಹೆಚ್ಚುವರಿ ನೀರು ಪೂರೈಸೋದಕ್ಕೆ ಜಲಮಂಡಳಿ ನಿರ್ವಹಣೆ ಮಾಡ್ತಿರೋ 11,533 ಕೊಳವೆ ಬಾವಿಗಳ ಪೈಕಿ 823 ಬತ್ತಿ ಹೋಗಿವೆ. 10,710 ಬೋರ್ವೆಲ್ಗಳಲ್ಲೂ ನೀರಿನ ಮಟ್ಟ ಕಡಿಮೆಯಾಗಿದೆ. ಒಂದೆಡೆ ನೀರಿನ ಅಭಾವ ಸೃಷ್ಟಿಯಾಗಿದ್ರೆ ಮತ್ತೊಂದೆಡೆ ಕೆರೆಗಳ ನೀರು ಕಲುಷಿತವಾಗ್ತಿದೆ. ತಜ್ಞರ ತಂಡವೊಂದು ನಗರದ 193 ಕೆರೆಗಳ ಬಗ್ಗೆ ಅಧ್ಯಯನ ಮಾಡಿದಾಗ 98% ಕೆರೆಗಳ ನೀರು ಕೈಗಾರಿಕಾ ಮತ್ತು ಗೃಹ ಬಳಕೆ ತ್ಯಾಜ್ಯದಿಂದ ವಿಷಮವಾಗಿದೆ ಎಂದು ತಿಳಿದು ಬಂದಿದೆ. ಇಂತಹ ವಿಷಪೂರಿತ ನೀರಿನಿಂದ ರಾಜಧಾನಿಯ ಸುತ್ತಲಿನ ಕೋಲಾರ, ಬಿಡದಿ, ಆನೇಕಲ್ ಭಾಗದಲ್ಲಿ ಬೆಳೆಯುವಂತಹ ತರಕಾರಿ, ಸೊಪ್ಪುಗಳು, ಕೆರೆಗಳ ಮೀನುಗಳು ಮತ್ತು ಇಲ್ಲಿನ ಮೇವು ತಿನ್ನುವ ಹಸುಗಳ ಹಾಲನ್ನ ಮನುಷ್ಯ ಸೇವಿಸುತ್ತಿದ್ದಾನೆ. ಈ ಆಹಾರ ಪದಾರ್ಥಗಳಲ್ಲಿ ಅಧಿಕ ಲೋಹದ ಅಂಶ ಕಂಡುಬರ್ತಿದೆ. ಪರಿಣಾಮವಾಗಿ ಆರೋಗ್ಯ ಸಮಸ್ಯೆಗಳು ಉಂಟಾಗ್ತಿವೆ. ಹಾಗಾಗಿ ಬೆಂಗಳೂರಿಗರಲ್ಲಿ ಕ್ಯಾನ್ಸರ್ ಮತ್ತೆ ಮೂತ್ರಪಿಂಡದ ವೈಫಲ್ಯ ಹೆಚ್ಚಾಗ್ತಿವೆ.